ಇದು ಯಾರು ಬರೆದ ಕಥೆಯೋ, ನ ಬೆಂಗಳೂರು ಬುಲ್ಸ್ಗೆ ಬಂದ ವ್ಯಥೆಯೋ, ಕೊನೆಗೇನು ಗೆಲ್ಲಲಾರೆ, ಸೋಲುವುದನ್ನು ನೋಡಲಾರೆ. ಯಾ ಇದ ಪರಿಸ್ಥಿತಿ ಇವತ್ತು ಪ್ರತಿ ಬೆಂಗಳೂರು ಬುಲ್ಸ್ ಫ್ಯಾನ್ಸಿಂದು. ಸೊ ಎಂಥ ಕೈಯಾಗ ಇದನ್ನ ಮ್ಯಾಚ್ ಬಿಡ್ತಾರತ್ರಿ ನಾ ಬೆಂಗಳೂರು ಬುಲ್ಸ್ದವರು. ನಾಲ್ಕು ಮ್ಯಾಚ್ ಎಂಥ ಭಾರಿ ಆಡಿದ್ರು. ಸೊ ಎಂತ ಮಂದಿ ನೆದ್ರ ಬಿಡ್ತ ನೆದ್ರಿಗೆ ಬಿಟ್ರೆ ಯಾರಿಗ್ ಗೊತ್ತ್ರಿ, ನಮ್ಮ ಒಂದು ಸ್ವಲ್ಪ ಭಾಳ ಚಲೋ ಆಡಕ್ಕೆ ಏನೈತಿ ನಮ್ಮ ಟೀಮ್ನವ್ರು ಒಂಥರ ಒಂಥರ ಏನ ಭಾಳ ಸೋಲ್ ಅನ್ನಕ್ಕೆ ಅಂತ ಒಂದು ಸ್ವಲ್ಪ ಫೈಟ್ ಕೊಟ್ರು ನಮ್ಮ ಬೆಂಗಳೂರು ಬುಲ್ಸ್ದವರು. ಅದರ್ ಫ್ಯಾಕ್ಟರ್ ಏನೈತಿ ಇನ್ನೊಂದು ನಮ್ಮ ಬೆಂಗಳೂರು ಬುಲ್ಸ್ದವ್ರು ಟ್ರ್ಯಾಕ್ಟರ್ ಕೊಡ ಓಡ್ಸಾರ ಕಾಣಿಸ್ತೈತಿ. ತಡಿ ನೀವು ನಾಲ್ಕು ಒಟ್ಟು ಐದಕ್ಕೆ ಐದು ಗೆದ್ದು ನಾವು ಇದು ಮಾಡೋದು ಬೇಡ, ಸ್ವಲ್ಪ ಮತ್ತೆ ಸ್ವಲ್ಪ ಗೆದ್ದು ಮತ್ತೆ ಸೋಲುನು ಆಟ ಬರೀ ಅಟು ಕಟ್ಟು ಗೆದ್ರೆ ಹೆಂಗೆ ಅಂತೇಳಿ ಸ್ವಲ್ಪ ತಿಳಿ ಓಡಿಸಿ ಇವತ್ತಿನ ಮ್ಯಾಚ್ ಸೋತಾರ ನಮ್ಮ ಬೆಂಗಳೂರು ಬುಲ್ಸ್ ಅವರು. ಹಂಗೆ ಬೈಲಕ್ಕೆ ಹೋಗ್ಬೇಡ್ರಿ. ಓಕೆ, ಇವತ್ತು Bengaluru Bulls versus Tamil Thalaivas match. So match ನೋಡ್ರಿ ಎಲ್ಲ ಇತ್ತು, ಕಾಸು ಇತ್ತು. ನಿನ್ನೆ ಹಂಗೆ ಬೆಂಗಳೂರು ಬುಲ್ಸ್ ನಿನ್ನೆ ಹಂಗೆ ಮ್ಯಾಚ್ ಇದ್ರೆ ಎಂತ ಮಸ್ತ್ ಇರ್ತಿತ್ತ. ಆರ ನಿನ್ನೆ ಹಂಗೆ ಏನು ಇರಲಿ ಮ್ಯಾಚ್ನಾಗ ಗಂಧ ಗಾಳಿ ಏನು ಇರ್ಲಿ ಅಂತ ಹೇಳ್ಬೇಕು. ಕರೆ ಅಂದ್ರೆ ಈ ಮ್ಯಾಚ್ ನೋಡಿದ್ರೆ ಹೆಂಗಿತ್ತು ಲೈವರಿ ಮ್ಯಾಚ್ ನೋಡಿ ಐತಿ ನಮ್ಗೆ. ಎದಕ್ಕಾರ ಮ್ಯಾಚ್ನ ಒಂದು ಯಾರು ಒಬ್ರು ಹೈಪ ಇಲ್ಲ, ಒಂದು ಸೂಪರ್ ಟೆನ್ ಇಲ್ಲ, ಒಂದು ನಮ್ಮ ಟೀಮ್ನವ್ರು ಒಂದು ಟ್ಯಾಕಲ್. ಈ ಏನು ಮ್ಯಾಚ್ ಒಂದಕ್ಕೊಂದು ಗೊತ್ತ. ನಮ್ಮ ಬೆಂಗಳೂರು ಬುಲ್ಸ್ ಗೆದ್ರಂದ್ರೆ ಅಗದಿ ಗೊತ್ತಿಲ್ಲಾರ್ದಂಗೆ ಒಂದು ಯಾರು ಗೆಸ್ ಮಾಡ್ಲಾರ್ದಂಗೆ ಗೆಲ್ತಾರೋ, ಸೋತ್ರು ಯಾರು ಗೆಸ್ ಮಾಡ್ಲಾರ್ದಂಗೆ ಸೋಲ್ತಾರ. ಇವತ್ತು ನೋಡ್ರಿ ಒಬ್ರದ್ದು ಸೂಪರ್ ಟ್ಯಾ ಒಬ್ರದ್ದು ಹೈಪ ಇವಿಲ್ಲ. ನೆಕ್ಸ್ಟ್ ಸೂಪರ್ ಟೆನ್ ಸಮೀಪ ನಮ್ಮ ಅಲಿ ರಜಾ ಮಿರ್ಜಾನ್ ಅವ್ರು ಬಂದರು ಮಾಡಿದ್ರ ಕರೆ ಪ್ರತಿ ಮ್ಯಾಚ್ ಪಾಪ ಆ ಏನಂತಾರ ಅದಕ್ಕೆ ಹಠ ಬಿಡ ಅದು ಏನೋ ಹಠ ಬಿಡದ ಭಗೀರಥನವ್ರ ಪ್ರತಿ ಮ್ಯಾಚ್ ಪಾಪ ಆ ಅದು ಯಾರೋ ಅಲಿ ರಜಾ ಮಿರ್ಜಾನ್ ಬಿಡ್ಲಾರ್ದ ಆಡ್ಲತ್ರ ಅವ್ರ ಸಪೋರ್ಟ ಇಲ್ಲ. ನಿನ್ನೆ ನಮ್ಮ ಗಣೇಶ್ ಅವ್ರು ಫುಲ್ ಎಲ್ಲ ಹೊಗಳಿದ್ರು. ಏನ್ ಗಣೇಶ್ ಅವರು ಒಟ್ಟ ನೀನು ಹೊಗಳಿದ್ರು. ಸೊ ಇವತ್ತು ಸ್ವಲ್ಪ ಆಡಿದ್ರ ಕರೆ ಸ್ವಲ್ಪ ಏನೈತಿ ಸ್ವಲ್ಪ ಕಮ್ಮಿ ಆಯ್ತು ಪರ್ಫಾರ್ಮೆನ್ಸ್. ಆದ್ರೆ ಇವತ್ತೇನು ಓಕೆ ನಡೀತೆ, ಪ್ರತಿ ಮ್ಯಾಚನ್ನ ಆಡಬೇಕಂತ ಇದು ಆಗಲ್ಲ. ಅವ್ರು ಆಡಿದ್ರ ಕರೆ ಲಕ್ ಕೈ ಕೊಡ್ಲಿಲ್ಲ, ಲೈಕ್ ಏನೈತಿ ಸ್ವಲ್ಪ ಕೈ ಇಡ್ಲಿಲ್ಲ ಅಷ್ಟೇ. ನೆಕ್ಸ್ಟ್ ನನಗೆ ಮೇನ್ ಸಿಟ್ಟು ಬರ್ಲತ್ತಿದ್ದು ಪ್ಲಸ್ ಅವ್ರ ನಗು ಬರ್ಲತ್ತಿದ್ದು ಯಾರ ಮೇಲೆ ಅಂದ್ರೆ ಈ ಸ್ಟಾರ್ ಸ್ಪೋರ್ಟ್ಸ್ ಕಾಮೆಂಟೇಟರ್ ಮೇಲೆ. ಏನು ಹೇಳ್ತಾರೆ, ಟೈಮ್ ಎಕ್ಸಾಕ್ಟ್ ಟೈಮ್ ಒನ್ ಒಂದ್ ನಿಮಿಷ ಐವತ್ತೈದು ಸೆಕೆಂಡ್ ಓದತ್ತೆ. ಲೀಡ್ ಇಟ್ಟಿರ್ಬೇಕು, ಆರು ಪಾಯಿಂಟ್ ಲೀಡ್ ಅದಾವ. ಏನ್ ಹೇಳ್ತಾರ, ಓ ಇನ್ನೂ ಇನ್ನೂ ಪವಾಡ ಆಗುವ ಎಲ್ಲ ಚಾನ್ಸ್ ಎಲ್ಲ ಸಾಧ್ಯತೆ ಇದೆ, ನೋಡ್ಬೋದು ಪವಾಡ ಆಗ್ಬೋದು, ಬೆಂಗಳೂರು ಬುಲ್ಸ್ ಗೆದ್ರು ಅಲ್ರು. ಇರುದ ಒನ್ ಪಾಯಿಂಟ್ ಐವತ್ತೈದು ನಿಮಿಷ ಟೈಮ್, ಒಂದ್ ಒಂದ್ ನಿಮಿಷ ಐವತ್ತೈದು ಸೆಕೆಂಡ್ ಟೈಮ್ ಐತಿ. ಅವರು ಅವ್ರಿಗೇನೈತಿ ಅರ್ಧ ಟೈಮ್ದಾಗ ಎರಡು ರೇಡ್ ಪಾಯಿಂಟ್ ಬರ್ತಾವೆ, ಎರಡ್ರೊಳಗೆ ಎರಡಕ್ಕೆ ಎರಡು ವೇಸ್ಟ್ ಮಾಡ್ಬೇಕ್ರ ಅಂದ್ರು ಹೆಂಗೆ ಗೆಲ್ತ ತಲ್ಯಾಗ ಒಂದ್ ಸ್ವಲ್ಪ ಲಾಜಿಕಲ್ ಇಟ್ಕೋತಾರಲ್ಲ ಯಾರಿಗ್ ಗೊತ್ತಿ. ಕಾಮೆಂಟೇಟ್ರು ಕಾಮೆಂಟೇಟ್ರ್ಗಳ ಕಾಲಾಗ ಇಟ್ ಸಾಕಾಗೈತಿ ನನಗಂತೂ ಕನ್ನಡ ಲ್ಯಾಂಗ್ವೇಜ್. ಈ ಕಾಮೆಂಟೇಟ್ರ್ ಕಾಲಾಗ ಸುಮ್ ಇಂಗ್ಲೀಷ್ ಹಿಂದಿ ಕ ಹಿಂದಿ ಕಾಮೆಂಟ್ ಒಳಗೆ ಕಬಡ್ಡಿ ಆಗೈತ್ರಿ. ಏನತ್ತ ತಪ್ಪು ಒಬ್ಬೊಬ್ರಿಗೆ ಈ ಪರಿ ಬಿಲ್ಡಪ್ ಕೊಡ್ತಾರೋ ಹೇಳ್ತೀನಿ. ನಿನ್ನೆ ನೀವು ಗಣೇಶ್ ಅವ್ರು ನೋಡ್ರಿ ಹೆಂಗಿದ್ರು, ಇವತ್ತು ನೋಡ್ರಿ ಹೆಂಗೆ ಹೆಂಗ ಪವಾಡ ಪುರುಷೋತ್ತ ಅಭಿಷೇಕ. ಈ ಏನ್ ತಲ್ಯಾಗ ಇಟ್ಕೋತೀರಿ ನೀವೆಲ್ಲ, ನನಗಂತೂ ಅರ್ಥನ ಆಗ್ವಲ್ತಿವ್ರು ಕಾಮೆಂಟೇಟರ್ಗಳು. ಸಾಕಾಯ್ತ್ರಿ ಒಟ್ಟ ಕಾಮೆಂಟೇಟರ್ಗಳ ಕಾಲಾಗ ಸ- ನಮಸ್ಕಾರ ಅವ್ರತೆ ಆಗ್ಬಿಟ್ಟೈತೆ. ಅದ್ರೊಳಗ ಗೆಲ್ಲನಾಗ ಏನತ್ತಾರೋ, ಗೆಲ್ಲನ ಹೇಳ್ತಾರೆ, ಗೆಲ್ಲನಾಗ ಹಂಗೆ ಹೇಳ್ತಾರೆ, ಸೋಲನಾಗ ಹಿಂಗೆ ಹೇಳ್ತಾರೋ. ಸೊ ಆ ಏನು ಮಾಡಕ್ ಬರಲ್ಲ. ಲಾಸ್ಟಿಗೆ ಹಾರ್ಶ ಆದರೂ ನಾ ಬೆಂಗಳೂರು ಬುಲ್ಸ್ ಸೋಲ್ತಷ್ಟೇ. ಹಾಂ ನೋಡು, ಅಷ್ಟೇ ಏನು ಫರಕ್ ಆಗಿಲ್ಲ. ಪಾಯಿಂಟ್ಸ್ ಟೇಬಲ್ದಾಗ ಇರು ನಾಲ್ಕನೇ ನಂಬರ್ಗೆ ಅದಾರ. ಅಲ್ಲಿ ಅಲ್ಲಿ ಭಾಳ ದೊಡ್ಡ ಏನು ಫರಕ್ ಏನಾಗಿಲ್ಲ, ತಳಗೂ ಬಂದಿಲ್ಲ, ಮ್ಯಾಲೂ ಹೋಗಿಲ್ಲ. ಮೇಲ್ ನಂಬರ್ ಇದ್ರು ಅಲ್ಲೇ ಇದ್ರು. ಮತ್ತು ಇನ್ನೊಂದು ನಮಗೆ ಪ್ಲಸ್ ಪಾಯಿಂಟ್ ಏನಾಗಿತ್ತಿದ್ರು ಈ ಈ ಸೋಲಿನಿಂದ ಒಂದು ಖುಷಿ ಪಡುವ ಸಂಗತಿನೂ ಏನಪ್ಪಾ ಅಂದ್ರೆ, ನಮ್ಮ ಸ್ಕೋರ್ ಏನಿತ್ತಲ್ಲ ಎಸ್ ಡಿ ಅಂದ್ರೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಲ್ಲ, ನಾವು ಬಿಕಾಮ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ತಿಳ್ಕೊಳಕ್ ಹೋಗ್ಬಿಡ್ರಿ. ಎಸ್ ಡಿ ಅಂದ್ರೆ ಸ್ಕೋರ್ ಡಿಫ್ರೆನ್ಸ್ ಏನಿತ್ತು ಅಂದ್ರೆ ಮೈನಸ್ ಫೈವ್ ಒಳಗೆ ಏನಿತ್ತು ಅದು ಮೈನಸ್ ಫೋರಿಗೆ ಬಂದೈತಿ. ಸೊ ಅದೇ ಒಂದು ಸ್ವಲ್ಪ ಖುಷಿ ಪಡೋ ಸುದ್ದಿ ಈ ಮ್ಯಾಚ್ ನಂತರ ಅದು ನಾವು ಟೇಕ್ ಅವೇ ತಗೋಬೋದು. ಅದು ಬಿಟ್ರೆ ಈ ಮ್ಯಾಚ್ನ ನೋಡುವಂಥದ್ದು ಏನೂ ಇಲ್ಲ, ಕೇಳುವಂಥದ್ದು ಏನೂ ಇಲ್ಲ, ನಮ್ಮ ಬೆಂಗಳೂರು ಬುಲ್ಸ್ ಖುಷಿ ಆಗುವಂಥದ್ದು ಏನೂ ಇಲ್ಲ ಅಂತ ಮ್ಯಾಚ್ ಇದು. ಸೊ ಒಂಥರ ಮರಿಬೇಕಾಯ್ತ. ನಾನು ಕೇರ ಮ್ಯಾಚ್ ಯಾವಾಗಿತ್ತು ರೀ? ಮೇ ಲೈವ್ ಇತ್ತನ್ರಿ ಮ್ಯಾಚ್? ಇವತ್ತು ಮ್ಯಾಚ್ ಐತನ ಬೆಂಗಳೂರು ಬುಲ್ಸಿಂದ, ಹಂಗಾಗೈತಿ. ಸೊ ನೀವು ಹಂಗೆ ತಿಳ್ಕೊಂಬಿಡ್ರಿ, ಇವತ್ತು ಮ್ಯಾಚೇ ಇಲ್ಲ ತಿಳ್ಕೊಂಬಿಟ್ರಿ ನೀವು. ಒಟ್ಟೆ ಬೆಂಗಳೂರು ಬುಲ್ಸಿಂದ ನಾವು ನೋಡೇ ಇಲ್ಲ, ಇವತ್ತು ಬೆಂಗಳೂರದವ್ರು ಮ್ಯಾಚೇ ಆಡಿಲ್ಲ ಇಟ್ಟು ತಿಳ್ಕೊಂಬಿಡ್ರಿ ನೀವು. ನಿಮ್ಮಟ್ ಖುಷಿ, ನಿಮ್ಮಟ್ಟ ಜೀವನದಾಗ ಸಂತೋಷವಾಗಿರೋರು ಇವತ್ತು ಯಾರೂ ಇಲ್ಲ. ಅದಕ್ಕೆ ಏನು ಮಾಡ್ರಿ, ಇವತ್ತು ನಾವು ಬೆಂಗಳೂರು ಬುಲ್ಸ್ ಮ್ಯಾಚೇ ನೋಡಿಲ್ಲ, ಬೆಂಗಳೂರು ಬುಲ್ಸ್ ಆಡೇ ಇಲ್ಲ, ಇವತ್ತು ಬೆಂಗಳೂರು ಬುಲ್ಸ್ ಅವ್ರ ಮ್ಯಾಚೇ ಇಲ್ಲ ತಿಳ್ಕೊಂಬಿಟ್ರಿ, ಎಲ್ಲ ಸುದ್ದಾಗಿರುತ್ತೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಇಷ್ಟ ಆಯ್ತಾ ಈ ವಿಡಿಯೋ ನೀವು ಸಣ್ಣ ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.